ಫಿಲ್ಮಿ ಬೀಟ್ಗೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. 10th fail ಆದ್ರೂ 4,500 ಲಾರಿಗಳ ಮಾಲೀಕನಾದ ಸಾಹಸ ಕತೆ. ಹೌದು, ವಿಜಯ್ ಸಂಕೇಶ್ವರ್ ಇಂದು ಓರ್ವ ದೊಡ್ಡ ಉದ್ಯಮಿ. ಕೇವಲ ಲಾರಿ ಉದ್ಯಮವಷ್ಟೇ ಅಲ್ಲ, ಅಲ್ಲದೆ ಪತ್ರಿಕಾ ಉದ್ಯಮ ಸೇರಿದಂತೆ ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ಅವರು ಯಶಸ್ವಿ ಪಡೆದಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಲು ಅವರ ಪಟ್ಟಿರುವ ಕಷ್ಟ ಅಷ್ಟಿಷ್ಟಲ್ಲ. ನಿನ್ನೆ ನಡೆದ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದ ಸಾಧಕರ ಸೀಟ್ನಲ್ಲಿ ಅವರು ಕಾಣಿಸಿಕೊಂಡ್ರು. ಈ ವೇಳೆ ಅವರ ಯಶಸ್ಸಿನ ಹಿನ್ನೆಲೆಯಲ್ಲಿ ಹಂಚಿಕೊಂಡ್ರು. ಸಾಧನೆ ಮಾಡಲು ಕೇವಲ ದುಡ್ಡು, ವಿದ್ಯೆ ಬೇಕಾಗಿಲ್ಲ, ಅದರ ಜೊತೆ ಶ್ರದ್ಧೆಯೂ ಅವಶ್ಯ ಎಂದು ಅವರು ಹೇಳಿದ್ರು. ತಮ್ಮ ಯಶಸ್ಸಿನ ಹಾದಿಯನ್ನ ಬಿಚ್ಚಿಟ್ರು. SSLC fail ಆಗಿದ್ದ ಅವರು ಎರಡನೇ ಅವಧಿಯಲ್ಲಿ ಪರೀಕ್ಷೆ ಬರೆದು ಪಾಸ್ ಆಗ್ತಾರೆ. ನಂತರ ಮನೆಯ ಕೆಲಸದ ಜೊತೆಗೆ ಬಿಕಾಂ ಪಾಸ್ ಮಾಡ್ತಾರೆ. ತಮ್ಮ 16ನೇ ವಯಸ್ಸಿನಲ್ಲಿಯೇ ಕನಸು ಕಂಡಿದ್ದ ಲಾರಿ ಉದ್ಯಮಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಆದ್ರೆ ಪ್ರಾರಂಭದಲ್ಲಿಯೇ ಮನೆಯವರನ್ನ ಎದುರು ಹಾಕಿಕೊಂಡು ಮನೆ ಬಿಟ್ಟು ಹೊರ ಬರ್ತಾರೆ. ಯಾರ ಸಹಾಯವೂ ದೊರೆಯದೆ ಏಕಾಂಗಿಯಾಗಿ ಹೋರಾಡಿದ್ದ ಅವರು ಮಾಡದ ಕೆಲಸಗಳೇ ಇಲ್ಲ. ಲಾರಿ ಡ್ರೈವರ್ನಿಂದ ಹಿಡಿದು ಎಲ್ಲ ಕೆಲಸಗಳನ್ನ ಮಾಡ್ತಾರೆ. ಮುಂಜಾನೆ 4 ಗಂಟೆಯಿಂದ ರಾತ್ರಿ 1 ಗಂಟೆವರೆಗೆ ಕಷ್ಟಪಟ್ಟು ದುಡಿತಾರೆ. ಲಾರಿಗೆ ಹೊಸ ಟೈರ್ ಹಾಕಿಸಲು ದುಡ್ಡು ಇರದ ವೇಳೆ ಹೆಂಡತಿಯ ಆಭರಣಗಳನ್ನ ಮಾರಿ ಲಾರಿಗೆ ಹೊಸ ಟೈರ್ ಹಾಕಿಸ್ಕೊಳ್ತಾರೆ. ಹೀಗೆ ಕಷ್ಟಗಳ ನಡುವೆ ಎದೆಗುಂದದೆ ಲಾರಿಗಳ ಸಂಖ್ಯೆಗಳನ್ನ ಹೆಚ್ಚಿಸುತ್ತಾ ಹೋಗ್ತಾರೆ. ಇಂದು ಅವರ ಬಳಿ ಬರೋಬ್ಬರಿ 4800 ಲಾರಿಗಳಿವೆ. ಅವರ ವಾರ್ಷಿಕ ಆದಾಯ 17.29 ಕೋಟಿ ರೂಪಾಯಿಗಳಂತೆ. ತಮ್ಮ ಕತೆ ಹೇಳಿದ್ದ ಅವರು ಇಂದಿನ ಯುವಕರಿಗೆ ಒಂದು ಕಿವಿ ಮಾತು ಹೇಳಿದ್ರು. ಯಾರು ದುಡ್ಡಿನ ಹಿಂದೆ ಹೋಗ್ಬೇಡಿ, ನಿಮ್ಮ ಕೆಲಸದ ಹಿಂದೆ ಹೋಗಿ ಸಕ್ಸಸ್ ಪಡೆಯಿರಿ, ಆಮೇಲೆ ದುಡ್ಡು ತನ್ನಿಂದ ತಾನೇ ಬರುತ್ತೆ. ಮೊದಲು ನೀವು ಯಶಸ್ಸು ಗಳಿಸ್ಬೇಕಂದ್ರೆ ಶ್ರದ್ಧೆ, ಪ್ರಾಮಾಣಿಕವಾಗಿ ದುಡೀರಿ ಎಂದು ಹೇಳಿದ್ರು. ನೋಡಿದ್ರಲ್ಲ ವೀಕ್ಷಕರೇ, ವಿಜಯ್ ಸಂಕೇಶ್ವರ್ ಅವರ ಸಾಧನೆಯ ಹಿಂದಿರೋ ರಹಸ್ಯ ಏನು, ಅವರು ಜೀವನದಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟು ಮುಂದೆ ಬಂದಿದ್ದಾರಂತ. ಸೊ ಅವ್ರ ಕಿವಿ ಮಾತು ಕೂಡ ಕೊಟ್ರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.